ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ 1 ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು 9071234005ಗೆ ಕಾಲ್ ಮಾಡಿ, ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ 31, 2024ರವರೆಗೆ ಮಾತ್ರ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಾಧಕರ ಸನ್ನಿಧಿ ಸರಣಿಯಲ್ಲಿ SR Puttanna Kanagal ಅವರನ್ನು ಕುರಿತ ಸರಣಿ ಮುಂದುವರಿತಾ ಇದೆ. ಇವತ್ತು ಅವರ ಮಹತ್ವಾಕಾಂಕ್ಷೆಯ ಒಂದು ಚಿತ್ರ ranganayaki, 1981ರಲ್ಲಿ ತೆರೆಗೆ ಬಂದ ranganayaki ಚಿತ್ರದ ಹಿಂದಿನ ಸ್ವಾರಸ್ಯಗಳನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ಒಂದು ರೀತಿಯಲ್ಲಿ ranganayaki ಚಿತ್ರವನ್ನು ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಜೀವನದ ಮೇರಾ ನಾಮ್ ಜೋಕರ್ ಅಂತ ಹೇಳಬಹುದು. ಮೇರಾ ನಾಮ್ ಜೋಕರ್ ಚಿತ್ರದ ಬಗ್ಗೆ ಅರಿದೇ ಇರುವಂತಹ ಚಿತ್ರಪ್ರೇಮಿಗಳು ಭಾರತದಲ್ಲಿ ಇಲ್ಲ. ಯಾಕೆಂದರೆ ಭಾರತೀಯ ಚಿತ್ರರಂಗದ ಶೋಮನ್ ರಾಜ್ ಕಪೂರ್ ಅವರು ತಮ್ಮದೆಲ್ಲವನ್ನೂ ಪಣಕ್ಕಿಟ್ಟು ತಾವೇ ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿದಂಥ ಒಂದು ಚಿತ್ರ ಮೇರಾ ನಾಮ್ ಜೋಕರ್. ಸರ್ಕಸ್ ಕಂಪನಿಯೊಂದರಲ್ಲಿ ಜೋಕರ್ ಆಗಿದ್ದವನ ಒಂದು ಕಥೆಯನ್ನು ಹೇಳುವ ಮೂಲಕ ಸರ್ಕಸ್ ಸಂಸ್ಥೆಗಳ ತಲ್ಲಣಗಳು, ಒಳನೋಟಗಳು ಇವೆಲ್ಲವನ್ನ ಸುದೀರ್ಘವಾಗಿ ಎರಡು ವಿರಾಮ ಇದ್ದಂಥ ಒಂದು ಚಿತ್ರ, ಮಹತ್ವಾಕಾಂಕ್ಷೆಯಿಂದ ನಿರ್ಮಾಣ ಮಾಡಿದಂಥ ಚಿತ್ರ. ಇವತ್ತಿಗೆ ಅದನ್ನು ಒಂದು ಕಲ್ಟ್ ಸಿನಿಮಾ ಅಂತ ನಾವು ಪರಿಗಣಿಸ್ತೀವಿ. ಆದರೆ ಅವತ್ತಿಗೆ ಚಿತ್ರ ಹೀನಾಯವಾಗಿ ಸೋತು ಹೋಯಿತು. ಹಾಗೆ ಸೋತು ಹೋಗೋದಕ್ಕೆ ರಾಜ್ ಕಪೂರ್ ಅವರನ್ನು ಕಂಡರೆ ಆಗದೇ ಇರುವಂಥ ಅನೇಕರು ಚಿತ್ರರಂಗದ ಒಳಗೂ ಇದ್ದರು. ಅವರು ಹರಡಿದಂಥ ಸುದ್ದಿಗಳು ಕೂಡ ಕಾರಣವಾದವು. ಅದೇ ರೀತಿಯಲ್ಲಿ ranganayaki ಚಿತ್ರ ಪುಟ್ಟಣ್ಣನವರು ನಿರ್ಮಾಣ ಮಾಡಲಿಲ್ಲ, ಆದರೆ ಅವರು ತಮ್ಮದೇ ಚಿತ್ರ ಅನ್ನುವ ರೀತಿಯಲ್ಲಿ ತುಂಬ ಶ್ರದ್ಧೆಯಿಂದ ತೊಡಗಿಕೊಂಡಂಥ ಸಿನಿಮಾ ranganayaki. ಆ ಚಿತ್ರದ ನಿರ್ಮಾಪಕರು ತಿಮ್ಮಣ್ಣನವರು. ನೋಡಿ, ಪುಟ್ಟಣ್ಣನವರಿಗೆ ranganayaki ಕಾದಂಬರಿಯನ್ನು, ಅಶ್ವಥ್ ಅವರು ಬರೆದಿರುವಂಥ ಕಾದಂಬರಿ, ಆ ಕಾದಂಬರಿಯನ್ನು ಚಿತ್ರರೂಪಕ್ಕೆ ತರಬೇಕು ಅನ್ನೋದು ಒಂದು ಅಗಾಧವಾದ ಆಸೆ ಇತ್ತು. ಯಾಕೆಂದರೆ ಅವರು ಕೂಡ ರಂಗಭೂಮಿಯ ಹಿನ್ನೆಲೆಯಿಂದ ಬಂದವರು. ಆ ಒಂದು ಹಿನ್ನೆಲೆಯನ್ನು ಅವರು ಮರೆತಿರಲಿಲ್ಲ. ಅವರ ಗುರುಗಳಾದ ಪಂತುಲು ಅವರು, ಪದ್ಮಿನಿ ಪಿಕ್ಚರ್ಸ್ನ ಒಡೆಯರು, ಅವರೂ ಸಹ ಅಮ್ಮ ಎನ್ನುವ ಒಂದು ಚಿತ್ರದಲ್ಲಿ ವೃತ್ತಿ ರಂಗಭೂಮಿಯ ತಲ್ಲಣಗಳನ್ನು ಒಂದು ಮಟ್ಟಕ್ಕೆ ಚಿತ್ರದಲ್ಲಿ ತಂದಿದ್ದರು. ಅಲ್ಲಿ ಕೂಡ ಪಂತುಲು ಅವರೇ ಒಬ್ಬ ನಾಟಕದ ಕಂಪನಿಯ ಮಾಲೀಕರ ಪಾತ್ರವನ್ನು ವಹಿಸಿದ್ದಾರೆ. ಅವರ ಮಗನಾಗಿ ರಾಜ್ಕುಮಾರ್ ಅವರು ಅಭಿನಯಿಸಿದ್ದಾರೆ. ಒಂದು ಹಂತದಲ್ಲಿ ತಂದೆ ಮಗನೇ ಪೈಪೋಟಿಗೆ ಇಳಿದು ಎರಡು ಕಂಪನಿಗಳನ್ನು ಮಾಡ್ತಾರೆ. ಅಲ್ಲಿ ತಾಯಿಯ ಸೆಂಟಿಮೆಂಟ್ ಮುಖ್ಯವಾಗಿ ಬಂದಿದ್ದರಿಂದಾಗಿ ವೃತ್ತಿ ರಂಗಭೂಮಿಯ ತಲ್ಲಣಗಳನ್ನು ಸ್ವಲ್ಪ ಮಟ್ಟಿಗೆ ಮಾತ್ರ ತೋರಿಸಲಾಗಿದೆ. ಆದರೆ ranganayaki ಚಿತ್ರದಲ್ಲಿ ವೃತ್ತಿ ರಂಗಭೂಮಿಯ ಎಲ್ಲ ಮಜಲುಗಳನ್ನು ಪರಿಚಯಿಸಬೇಕು ಅನ್ನೋದು ಪುಟ್ಟಣ್ಣನವರ ಆಸೆಯಾಗಿತ್ತು. ಅದನ್ನು ಸಮರ್ಥವಾಗಿ ಅವರು ಚಿತ್ರದಲ್ಲಿ ಒಡಮೂಡಿಸಿದ್ದಾರೆ ಕೂಡ. ನೋಡಿ, ಸಾಮಾನ್ಯವಾಗಿ ಆವತ್ತಿನ ಸಮಾಜದಲ್ಲಿ ನಾಟಕದವರು ಅಂದರೆ ಒಂದು ರೀತಿಯ ಗೌರವ ಇರಲಿಲ್ಲ. ಏ ನಾಟಕದವರು ಬಿಡೋ ಅಂತ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ನಾಟಕ ಅಂದರೆ ಸಾಕು, ಅವರ ಬಗ್ಗೆ ಕೀಳಾಗಿ ಮಾತಾಡುವಂಥ ಪರಿಪಾಠ ಇತ್ತು. ಅದು ಆರಂಭದ ದಿನಗಳಿಂದಲೂ ಇತ್ತು. ಸಾಮಾನ್ಯವಾಗಿ ನಾಟಕ ಕಂಪನಿಗಳಲ್ಲಿ ಕಲಾವಿದೆಯರ ಜೊತೆಯಲ್ಲಿ ನಾಟಕ ಕಂಪನಿಯ ಮಾಲೀಕರೇ ಒಂದು ಪ್ರೇಮ ಸಂಬಂಧವನ್ನು ಬೆಳೆಸ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಅವರನ್ನು ಬಳಸ್ಕೋತಾರೆ. ಈ ರೀತಿಯ ಪ್ರಕರಣಗಳು ತುಂಬ ಇದೆ. ಆ ರೀತಿಯ ಕಥೆಗಳನ್ನು ನಾವು ಕೇಳಿದ್ದೀವಿ. ಆದರೆ ಅದೊಂದೇ ಸತ್ಯ ಅಲ್ಲ, ಅದೊಂದೇ ಮಗ್ಗಲಲ್ಲ, ಅದಕ್ಕೆ ಬೇರೆ ಬೇರೆ ಮಗ್ಗಲುಗಳು ಇರುತ್ತೆ. ಅದನ್ನು ಪುಟ್ಟಣ್ಣನವರು ಬಹಳ ಸೂಕ್ಷ್ಮವಾಗಿ ಇಲ್ಲಿ ತಂದಿದ್ದಾರೆ. ಈ ಚಿತ್ರದಲ್ಲಿ ಆ ವೃತ್ತಿ ನಾಟಕ ಕಂಪನಿಯ ಮಾಲೀಕನ ಪಾತ್ರವನ್ನು ರಾಜಾನಂದ್ ಅವರು ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಶಾಮಣ್ಣ ಅನ್ನೋದು ಆ ಪಾತ್ರದ ಹೆಸರು. ಶಾಮಣ್ಣನವರು ನಾಟಕ ಕಂಪನಿಯನ್ನು ನಡೆಸುವುದರ ಜೊತೆ ಜೊತೆಗೆ ಅನಿರೀಕ್ಷಿತವಾಗಿ ತಮಗೆ ದಕ್ಕಿದಂಥ ಇಬ್ಬರು ಮಕ್ಕಳನ್ನು, ಒಬ್ಬಳು ranganayaki ರಂಗು, ಆರತಿಯವರು ಚಿತ್ರದ ನಾಯಕಿಯಾಗಿ ಆ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇನ್ನೊಬ್ಬ ರಾಮಣ್ಣ, Ambarish ಅವರು ಆ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ಅವರನ್ನು ತಮ್ಮ ಮಕ್ಕಳ ಹಾಗೆಯೇ ಸಾಕ್ತಾರೆ. ನೋಡಿ, ಆ ಇಬ್ಬರೂ ಸಹ ಅಣ್ಣ ತಂಗಿಯರ ಹಾಗೆಯೇ ತಮ್ಮ ಕೆಲಸವನ್ನು ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾಟಕ ಕಂಪನಿಯವರು ಊರೂರು ತಿರುಗೋದು ಅನಿವಾರ್ಯವಾದಂಥ ಒಂದು ಕೆಲಸ. ಹಾಗೆ ಊರೂರಿನಲ್ಲಿ ನಾಟಕದ ಕ್ಯಾಂಪನ್ನು ಹಾಕಿದಾಗ ಅಲ್ಲಿನ ಸಾಹುಕಾರರುಗಳು ಆ ನಾಟಕಗಳಿಗೆ ಬರೋದು, ತಮ್ಮ ಕೃಪಾಶೀರ್ವಾದವನ್ನು ನೀಡೋದು, ಧನ ಸಹಾಯವನ್ನು ಮಾಡೋದು, ಇವೆಲ್ಲವೂ ಸಹಜ ಆವತ್ತಿಗೆ ನಡೀತಾ ಇತ್ತು. ಅದರ ಜೊತೆ ಜೊತೆಯಲ್ಲಿ ಆ ನಾಟಕದ ಕಲಾವಿದೆಯರ ಜೊತೆಯಲ್ಲಿ ಸಂಬಂಧವನ್ನು ಬೆಳೆಸೋದಕ್ಕೂ ಆಸೆ ಪಡ್ತಾಯಿದ್ರು. ಅಂಥ ಒಂದು ಚಿತ್ರಣವನ್ನು ಕೂಡ ಇಲ್ಲಿ ತಂದಿದ್ದಾರೆ. ಯಾವುದೋ ಒಂದು ಸಂದರ್ಭದಲ್ಲಿ ಒಬ್ಬ ಸಾಹುಕಾರ ಸೈಡ್ ವಿಂಗ್ನಲ್ಲಿ ಬಂದು ಪಾತ್ರಧಾರಿಗಳು ಒಳಗೆ ಹೋಗೋದಕ್ಕೂ ಸಾಧ್ಯವಾಗದ ರೀತಿಯಲ್ಲಿ ಕುರ್ಚಿಯನ್ನು ಹಾಕ್ಕೊಂಡು ಕೂತು ದರ್ಬಾರನ್ನು ಮಾಡೋದು, ranganayaki ಬಂದಾಗ ಆಕೆಯ ಬಗ್ಗೆ ಕೀಳಾಗಿ ಮಾತಾಡೋದು, ಅದನ್ನು ಕೇಳಿಸಿಕೊಂಡ ರಾಮಣ್ಣ ಬಂದು ಆತನನ್ನು ಒದ್ದು ಹೊರಗೆ ಹಾಕೋದು, ಆ ಕೋಪವನ್ನು ತೀರಿಸ್ಕೊಳ್ಳೋದಕ್ಕೆ ಬಂದು ಆತ ಇಡೀ ಕಂಪನಿಗೆ ತೊಂದರೆ ಕೊಡೋದು, ಈ ಥರದ ಪ್ರಕರಣಗಳನ್ನೆಲ್ಲ ತಂದಿದ್ದಾರೆ. ಇದೆಲ್ಲವೂ ನಿಜ ಜೀವನದಲ್ಲಿ ಎಷ್ಟೋ ನಾಟಕ ಕಂಪನಿಗಳಿಗೆ ಆಗಿರುವಂಥ ಅನುಭವಗಳು. ಅದೇ ರೀತಿಯಲ್ಲಿ ಒಂದು ಸಂದರ್ಭದಲ್ಲಿ ನಾಟಕ ಕಂಪನಿ ಒಂದು ಕಡೆ ಕ್ಯಾಂಪ್ ಹಾಕಿದ್ದಾಗ ಅಲ್ಲಿ ಒಬ್ಬ ಸಾಹುಕಾರ ನಾಟಕವನ್ನು ನೋಡೋದಕ್ಕೆ ಬರ್ತಾನೆ, ನಾಗರಾಜ್ ಶೆಟ್ಟಿ. ಆ ಪಾತ್ರವನ್ನು ಅಶೋಕ್ ಅವರು ಮಾಡಿದ್ದಾರೆ. ಆದರೆ ಎಲ್ಲ ಸಾಹುಕಾರರು ಕೆಟ್ಟದಾಗೇ ಇರ್ತಾರೆ ಅಂತ ಅಲ್ಲ. ಆತನಿಗೆ ರಂಗನಾಯಕಿಯ ಮೇಲೆ ತುಂಬ ಇಷ್ಟ ಆಗುತ್ತೆ. ರಂಗನಾಯಕಿಯನ್ನು ತಾನು ಮದುವೆ ಆಗ್ತೀನಿ ಅಂತ ಹೇಳ್ತಾನೆ. ಆದರೆ ನಾಟಕದವರನ್ನು ಮದುವೆಯಾಗಿ ನೀನು ಸುಖವಾಗಿರೋಕ್ಕಾಗಲ್ಲ ಅಂತ ಶಾಮಣ್ಣನವ್ರು ಹೇಳಿದಾಗ ನಿಮಗೆ ಆ ಕಲಾವಿದೆಯನ್ನು ಬಿಟ್ಟುಕೊಡೋದಕ್ಕೆ ಇಷ್ಟ ಇಲ್ಲ, ನಿಮ್ಮ ಸ್ವಾರ್ಥ ನೀವು ನೋಡ್ತೀರಿ, ಆಕೆಯ ಬಾಳು ಬಂಗಾರವಾಗೋದು ನಿಮಗೆ ಬೇಕಾಗಿಲ್ಲ ಅಂತ ಮೂದಲಿಸಿ ಮಾತಾಡ್ತಾನೆ. ಆಗ ಶಾಮಣ್ಣನವರು, ನಾನು ಆ ರೀತಿಯ ಕೀಳು ಮನುಷ್ಯ ಅಲ್ಲ, ನೀವು ಮದುವೆ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ, ನಾನು ಆಕೆಯನ್ನು ನಿಮಗೆ ಧಾರೆ ಎರೆದು ಕೊಡ್ತೀನಿ ಅಂತ ಹೇಳಿ ಮದುವೆ ಮಾಡಿಕೊಡ್ತಾರೆ. ಆದರೆ ನಾಗರಾಜ್ ಶೆಟ್ಟರಿಗೆ ತಮ್ಮ ಪತ್ನಿ ಆ ತಮ್ಮ ನಾಟಕದ ದಿನಗಳನ್ನು ಮತ್ತೆ ಮತ್ತೆ ಜ್ಞಾಪಿಸ್ಕೊಳ್ಳೋದು ಬೇಕಾಗಿರಲ್ಲ. ಹಾಗಾಗಿ ಅವರು ಪ್ರತ್ಯೇಕವಾಗಿ ಸಂಸಾರಿಯಾಗಿ ಜೀವನ ಮಾಡ್ತಾ ಇರ್ತಾರೆ. ಇವರಿಗೆ ಒಂದು ಗಂಡು ಮಗು ಕೂಡ ಜನಿಸುತ್ತೆ. ಸಾಂದರ್ಭಿಕವಾಗಿ ಒಂದು ಹಂತದಲ್ಲಿ ranganayaki ತನ್ನ ಯಜಮಾನರ ಮರ್ಯಾದೆಯನ್ನು ಉಳಿಸುವ ಸಲುವಾಗಿ ಅವತ್ತು ನಾಟಕ ಕಂಪನಿಯಲ್ಲಿ ಕೈಕೊಟ್ಟು ಹೋಗಿದ್ದಂಥ ಒಬ್ಬ ಕಲಾವಿದೆಯ ಸ್ಥಾನದಲ್ಲಿ ಭಕ್ತ ಪ್ರಹ್ಲಾದ ನಾಟಕದಲ್ಲಿ ಕಯಾದುವಿನ ಪಾತ್ರವನ್ನು ನಿರ್ವಹಣೆ ಮಾಡಬೇಕಾಗಿ ಬರುತ್ತೆ. ಅದನ್ನು ಕಂಡಂಥ ನಾಗರಾಜ್ ಶೆಟ್ಟರಿಗೆ ಕೋಪ ನೆತ್ತಿಗೇರಿ ಆಕೆಯನ್ನು ಬಿಟ್ಟು ತನ್ನ ಮಗನನ್ನು ಕರ್ಕೊಂಡು ಬಾಂಬೆಗೆ ಹೊರಟೋಗ್ತಾರೆ. ಹಾಗೆ ಹೋಗುವಾಗ, ನಿನಗೇನು ನಾನು ಅನ್ಯಾಯ ಮಾಡಿಲ್ಲ, ಈ ಮನೆಯನ್ನು ನಿನ್ನ ಹೆಸರಿಗೆ ಬರೆದಿಟ್ಟು ಹೋಗಿದ್ದೀನಿ ಅಂತ ತಮ್ಮ ಆಸ್ತಿಯನ್ನು ಆಕೆಗೆ ಬಿಟ್ಟು ಹೋಗ್ತಾರೆ. ಬೇರೆ ದಾರಿ ಇಲ್ಲದೆ ranganayaki ಮತ್ತೆ ಕಂಪನಿ ಸೇರಿ ತನ್ನ ಕೆಲಸವನ್ನು, ಕಲಾ ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾಳೆ. ಅಲ್ಲಿ ಒಂದು ಹಂತದಲ್ಲಿ ಸಾರಂಗಧರ ಎನ್ನುವ ಒಂದು ನಾಟಕವನ್ನು ಮಾಡಬೇಕಾಗಿರುತ್ತೆ. ಆ ನಾಟಕದಲ್ಲಿ ತಾಯಿ ಮಗ ಗೊತ್ತಿಲ್ಲದೆ ಪ್ರೇಮಿಸಿ ಮದುವೆ ಮಾಡ್ಕೋಬೇಕು ಅನ್ನುವ ಒಂದು ನಿರ್ಧಾರಕ್ಕೆ ಬರುವಂಥ ಒಂದು ಕಥಾನಕ. ಹೀಗೆ ಕಥೆ ಒಂದು ಘಟ್ಟಕ್ಕೆ ಬಂದು ನಿಲ್ಲತ್ತೆ. ಆ ಸಂದರ್ಭದಲ್ಲಿ ಒಂದು ಊರಿನಲ್ಲಿ ಕ್ಯಾಂಪ್ ಮಾಡಿ ಸಂಪೂರ್ಣ ರಾಮಾಯಣ ನಾಟಕವನ್ನು ಮಾಡ್ತಾ ಇದ್ದಾಗ ದಶರಥನ ಪಾತ್ರವನ್ನು ಮಾಡಿದಂಥ ಶಾಮಣ್ಣನವರು, ಅಂದರೆ rajanand ಅವರು, ತಮ್ಮ ಪತ್ನಿ ಕೈಕೇಯಿಗೆ ರಾಮನನ್ನು ಕಾಡಿಗೆ ಕಳಿಸುವ ಆಕೆಯ ಬಯಕೆಯನ್ನು ಪೂರೈಸುವ ಸಂದರ್ಭದಲ್ಲಿ ನಿನಗೆ ಇನ್ನೂ ಒಂದು ವರವನ್ನು ನಾನು ಕೊಡ್ತಾ ಇದ್ದೀನಿ, ಅದು ನಿನಗೆ ವೈಧವ್ಯದ ಒಂದು ಪಟ್ಟವನ್ನು ಕೂಡ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿಯೇ ಬಿದ್ದು ಸಾಯುವಂಥ ಒಂದು ದೃಶ್ಯ. ಆದರೆ ಹಾಗೆ ಆ ಒಂದು ಪಾತ್ರವನ್ನು ನಿರ್ವಹಣೆ ಮಾಡಿ ಕೆಳಗೆ ಬಿದ್ದಂಥ ಶಾಮಣ್ಣನವರು ಮತ್ತೆ ಮೇಲಕ್ಕೆ ಏಳೋದೇ ಇಲ್ಲ. ಅಂದರೆ ಅವರ ಅಂತ್ಯ ಅಲ್ಲಿಯೇ ಸಂಭವಿಸಿರುತ್ತೆ. ಎಷ್ಟೋ ರಂಗಭೂಮಿ ಕಲಾವಿದರಿಗೆ ರಂಗದ ಮೇಲೆಯೇ ಸಾವು ಬಂದಿರುವಂಥ ಘಟನೆಗಳನ್ನು ನಾವು ಕೇಳಿದ್ದೀವಿ. ಅಂಥದ್ದೊಂದು ಸನ್ನಿವೇಶವನ್ನು ಕೂಡ ಪುಟ್ಟಣ್ಣನವರು ಬಹಳ ಪರಿಣಾಮಕಾರಿಯಾಗಿ ಈ ಚಿತ್ರದಲ್ಲಿ ತಂದಿದ್ದಾರೆ. ಹೀಗೆ ಕಂಪನಿಯ ಮಾಲೀಕರೇ ತೀರಿ ಹೋದ ಮೇಲೆ ಬೇರೆ ದಾರಿ ಇಲ್ಲದೆ ರಾಮಣ್ಣನೇ ಕಂಪನಿಯ ಜವಾಬ್ದಾರಿಯನ್ನೆಲ್ಲ ವಹಿಸಿಕೊಂಡು ರಂಗನಾಯಕಿಯ ಜೊತೆಯಲ್ಲಿ ಕಂಪನಿಯನ್ನು ಬೆಳೆಸ್ತಾ ಇರ್ತಾನೆ. ಕಾಲಕ್ರಮೇಣ ranganayaki ಮಾಲಾ ಎನ್ನುವ ಹೆಸರಿನಿಂದ ಚಿತ್ರನಟಿ ಕೂಡ ಆಗ್ತಾಳೆ. ಹಾಗೆ ಆಕೆ ಚಿತ್ರನಟಿಯಾದಾಗ ಆಕೆಗೆ ಸಾಕಷ್ಟು ಜನ ಅಭಿಮಾನಿಗಳು ಹುಟ್ಕೋತಾರೆ. ಅಂಥ ಅಭಿಮಾನಿಗಳಲ್ಲಿ ಒಬ್ಬ ಶೇಖರ್ ಎನ್ನುವ ಯುವಕ, ಆತ ಒಬ್ಬ ಪ್ಲೇ ಬಾಯ್. ಆ ಪಾತ್ರವನ್ನು ರಾಮಕೃಷ್ಣ ಅವರು ಮಾಡಿದ್ದಾರೆ. ಶೇಖರ ನಿಧಾನವಾಗಿ ರಂಗನಾಯಕಿಯ ಮನೆಗೆ ಬಂದು ಹೋಗ್ತಾ ಇರ್ತಾನೆ. ಆಕೆಯ ಅಭಿಮಾನಿಯಾಗಿ ಆಕೆಯ ವಿಶ್ವಾಸವನ್ನು ಗಳಿಸ್ಕೊಂಡಿರ್ತಾನೆ. ಆದರೆ ತನ್ನ ಮನಸ್ಸಿನಲ್ಲೇ ಆಕೆಯನ್ನು ಪ್ರೇಮಿಸೋದಕ್ಕೆ ಆರಂಭ ಮಾಡಿರ್ತಾನೆ. ಆದರೆ ರಂಗನಾಯಕಿಗೆ ಯಾವುದೇ ಆ ರೀತಿಯ ಭಾವನೆ ಅವನ ಮೇಲೆ ಇರೋದಿಲ್ಲ. ಯಾಕೆಂದರೆ ಆತ ತನ್ನ ಮಗನ ವಯಸ್ಸಿನವನು.
ಒಂದು ಹಂತದಲ್ಲಿ ಶಾಮಣ್ಣನವರ ಜ್ಞಾಪಕಾರ್ಥ ಒಂದು ನಾಟಕವನ್ನು ಮಾಡಬೇಕು ಅಂತ ರಾಮಣ್ಣ ಹಾಗೂ ranganayaki ನಿರ್ಧಾರ ಮಾಡಿದಾಗ ಶಾಮಣ್ಣನವರೇ ಬರೆದಿರುವಂಥ ಸಾರಂಗಧರ ನಾಟಕವನ್ನು ರಂಗದ ಮೇಲೆ ತರೋಣ ಅಂತ ತೀರ್ಮಾನ ಮಾಡ್ತಾರೆ. ಆದರೆ ಅಲ್ಲಿ ತಾಯಿಯ ಪಾತ್ರವನ್ನು ranganayaki ಮಾಡಬಹುದು, ಆದರೆ ಮಗನ ಪಾತ್ರಕ್ಕೆ ಯಾರನ್ನು ತರೋದು? ಆಗ ranganayaki, ನನ್ನ ಅಭಿಮಾನಿ ಇದಾನಲ್ಲ ಶೇಖರ, ಅವನನ್ನೇ ಆ ಪಾತ್ರಕ್ಕೆ ಹಾಕೋಣ, ಚೆನ್ನಾಗಿದ್ದಾನೆ, ಸೂಟ್ ಆಗ್ತಾನೆ ಅಂತ. ಈ ಸಾರಂಗಧರ ನಾಟಕದ ಅಭ್ಯಾಸ ನಡೀತಾ ಹೋಗುತ್ತೆ. ಅಲ್ಲಿ ತಾಯಿ ಮಗನನ್ನು ಕಾಮಿಸುವಂಥ ಒಂದು ಪಾತ್ರ ಆರತಿಯವರದ್ದು. ಆ ಪಾತ್ರದ ನಿರ್ವಹಣೆ ಮಾಡುವಾಗ ಶೇಖರ ಹಾಗೂ ರಂಗನಾಯಕಿಯ ಮಧ್ಯೆ ಸಾಕಷ್ಟು ವಾಗ್ಯುದ್ಧಗಳಾಗತ್ತೆ. ನೀವು ನನ್ನನ್ನು ಪ್ರೇಮಿಯ ರೀತಿಯಲ್ಲಿ ನೋಡಬೇಕು, ನೀವು ನನ್ನನ್ನು ಕಾಮಿಸಬೇಕು, ಆದರೆ ನಿಮ್ಮ ಕಣ್ಣುಗಳಲ್ಲಿ ತಾಯಿಯ ಭಾವನೆ ಕಾಣಿಸ್ತಾ ಇದೆ, ಅದರಿಂದ ನನಗೆ ಸರಿಯಾಗಿ ಅಭಿನಯಿಸೋದಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಶೇಖರನ ಹಠ. ಆರತಿಯವರು ಏನು ಹೇಳ್ತಾರೆ ಅಂದರೆ, ನೀನು ನನ್ನನ್ನು ಕಾಮಿಸ್ಬೇಕು, ಅದು ನಿನ್ನಲ್ಲಿ ಬರ್ತಾ ಇಲ್ಲ ಅಂತ ಅವರು ಹೇಳ್ತಾರೆ. ಹೀಗೆ ಒಂದು ವಾದ ನಡೀತಾ ಇರುತ್ತೆ. ಇದೇ ಸಂದರ್ಭದಲ್ಲಿ ರಂಗನಾಯಕಿಯನ್ನು ಬಿಟ್ಟು ಬಾಂಬೆಗೆ ಹೋಗಿದ್ದಂಥ ನಾಗರಾಜ್ ಶೆಟ್ಟರು ಮತ್ತೆ ಹಿಂದಿರುಗಿ ಬರ್ತಾರೆ. ಹಾಗೆ ಬಂದವರು ರಂಗನಾಯಕಿಯನ್ನು ಭೇಟಿ ಮಾಡ್ತಾರೆ. ಭೇಟಿ ಮಾಡಿದಾಗ ನಮಗೊಬ್ಬ ಮಗ ಇದ್ನಲ್ಲ, ಆತ ಎಲ್ಲಿ ಹೋದ ಅಂತ ranganayaki ಕೇಳಿದಾಗ, ಆತ ಸುಖವಾಗಿ ಬೆಳೀತಾ ಇದ್ದಾನೆ, ನೀನು ಆತನ ಬಗ್ಗೆ ಯೋಚನೆ ಮಾಡಬೇಡ, ಆದರೆ ಆತನನ್ನು ಹೆತ್ತಿರೋದು ನನ್ನ ಎರಡನೇ ಹೆಂಡತಿ ಅಂತಲೇ ಆತ ಅಂದ್ಕೊಂಡಿದ್ದಾನೆ, ಹಾಗಾಗಿ ನೀನು ಆತನನ್ನು ಭೇಟಿಯಾಗೋದು ಬೇಡ ಅಂತ ಹೇಳ್ತಾನೆ. ಆದರೆ ಒಂದು ಸಾರಿ ನಾನು ಆತನನ್ನು ನೋಡಬೇಕಲ್ಲ ಅಂದಾಗ ಆಯಿತು ಅಂತ ಒಂದು ಹೋಟೆಲ್ನಲ್ಲಿ ನೀನೊಂದು ಕಡೆ ಕೂತಿರು, ನಾನೊಂದು ಕಡೆ ಕೂತಿರ್ತೀನಿ, ಆತನನ್ನು ಕರೆಸ್ತೀನಿ, ನೀನು ಒಂದು ಸಾರಿ ನೋಡಿಕೊಂಡು ಹೊರಟು ಹೋಗು ಅಂತ ನಾಗರಾಜ್ ಶೆಟ್ಟರು ಹೇಳ್ತಾರೆ. ranganayaki ಬಹಳ ಸಂಭ್ರಮದಿಂದ ಹೋಟೆಲ್ಗೆ ಹೋಗಿ ಕಾದರೆ ಅಲ್ಲಿ ಆತನ ಮಗ ಬರೋದೇ ಇಲ್ಲ. ಕೊನೆಗೆ ವಿಧಿ ಇಲ್ಲದೆ ನಾಗರಾಜ್ ಶೆಟ್ಟರು ತಮಗೆ ಫ್ಲೈಟ್ಗೆ ಲೇಟ್ ಆಗ್ತಾ ಇದೆ ಅಂತ ಹೇಳಿ ಹೊರಡ್ತಾರೆ. ಮಗ ಕೂಡ ಅವರನ್ನು ಬಂದು ಸೇರ್ಕೋತಾನೆ. ಇಲ್ಲಿ ದುರಂತ ಏನಪ್ಪ ಅಂದರೆ, ರಂಗನಾಯಕಿಯನ್ನು ಮದುವೆ ಆಗಬೇಕು ಅಂತ ಮನಸ್ಸಿನಲ್ಲೇ ಬಯಸಿದಂಥ ಶೇಖರ ಆತನೇ ಆಕೆಯ ನಿಜವಾದ ಮಗ ಆಗಿರ್ತಾನೆ. ಆ ಅಂಶ ಆತನಿಗೆ ಫ್ಲೈಟ್ನಲ್ಲಿ ಹಿಂದಿರುಗಿ ಹೋಗುವಾಗ ತಂದೆಯಿಂದ ಗೊತ್ತಾಗತ್ತೆ. ಇಂಥ ಒಂದು ರಹಸ್ಯವನ್ನು ನನ್ನಿಂದ ಬಚ್ಚಿಟ್ಟು ಎಂಥ ಒಂದು ಪಾಪದ ಕೆಲಸವನ್ನು ನನ್ನ ಕೈಯಲ್ಲಿ ಮಾಡಿಸಿದ್ರಿ, ನನ್ನ ತಾಯಿಯನ್ನೇ ನಾನು ಪ್ರೇಮಿಸೋ ಹಾಗಾಯ್ತಲ್ಲ ಅಂತ ಹೇಳಿ ಆತ ತಂದೆಯನ್ನು ತಿರಸ್ಕಾರ ಮಾಡಿ ಮತ್ತೆ ಮತ್ತೊಂದು ಫ್ಲೈಟ್ ಹಿಡ್ಕೊಂಡು ಬೆಂಗಳೂರಿಗೆ ಹಿಂದಿರುಗಿ ಬರ್ತಾನೆ. ಬಂದು ತಾಯಿಯನ್ನು ನೋಡೋಕೆ ಅಂತ ಓಡೋಡಿ ಹೋಗ್ತಾನೆ. ಆದರೆ ಮಗನ ಮುಖವನ್ನು ತನಗೆ ತೋರಿಸದೆ ತನ್ನ ಗಂಡ ಹಿಂತಿರುಗಿ ಹೋದ್ನಲ್ಲ ಅಂತ ಹೇಳಿ ನಿರಾಶೆಗೊಳಗಾಗಿ ranganayaki ನಿದ್ರೆ ಮಾತ್ರೆಗಳನ್ನು ಸೇವಿಸಿ ಸಾವಿಗೀಡಾಗಿರ್ತಾಳೆ. ಇದು ranganayaki ಚಿತ್ರದ ಕಥೆ. ಚಿತ್ರವನ್ನು ಎಂದಿನಂತೆ ಪುಟ್ಟಣ್ಣನವರು ತುಂಬ ಶ್ರದ್ಧೆಯಿಂದ ತೆರೆಗೆ ತಂದಿದ್ದಾರೆ. ಆದರೆ ಚಿತ್ರ ವಿಮರ್ಶಕರಿಂದಲೂ ಹೊಗಳಿಸಿಕೊಳ್ತು, ಪ್ರಶಸ್ತಿಗಳು ಬಂದವು. ಆದರೆ ಪ್ರೇಕ್ಷಕರು ಆ ಚಿತ್ರದ ವೆಚ್ಚವನ್ನು ಕೈ ಹಿಡಿಯುವ ಮಟ್ಟದಲ್ಲಿ ಅದನ್ನು ಪ್ರೋತ್ಸಾಹಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಯಾಕೆಂದರೆ ranganayaki ಕೂಡ ನಾನು ಆರಂಭದಲ್ಲೇ ಹೇಳಿದ ಹಾಗೆ ಮೇರಾ ನಾಮ್ ಜೋಕರ್ ರೀತಿಯಲ್ಲಿ ಸಾಕಷ್ಟು ಹಣವನ್ನು ಖರ್ಚು ಮಾಡಿಸಿ ತೆರೆಗೆ ಬಂದಂಥ ಒಂದು ಚಿತ್ರವಾಗಿತ್ತು. ನೋಡಿ, ಇದರ ಬಗ್ಗೆ ಕೂಡ ಅನೇಕರು ಚಿತ್ರರಂಗದಲ್ಲಿ ಬೇರೆ ಬೇರೆ ರೀತಿಯ ಮಾಹಿತಿಗಳನ್ನು ಹರಿಬಿಡ್ತಾರೆ. ಪುಟ್ಟಣ್ಣನವರೇ ಅತಿಯಾಗಿ ಖರ್ಚು ಮಾಡಿಸಿದರು. ಒಂದು ರೀತಿಯಲ್ಲಿ ಪುಟ್ಟಣ್ಣನವರು ಯಾವುದೇ ಒಂದು ಚಿತ್ರವನ್ನು ನಿರ್ಮಾಣ ಮಾಡುವಾಗ ಎಲ್ಲ ಕಲಾವಿದರನ್ನು ಒಟ್ಟಿಗೆ ಸೇರಿಸಿಕೊಂಡು ತಮಗೆ ಇಷ್ಟ ಬಂದಂತೆ ತಾವು ಆ ಕ್ಷಣಕ್ಕೆ ಏನು ಹೊಳೆಯುತ್ತೋ ಅದನ್ನು ಚಿತ್ರೀಕರಣ ಮಾಡ್ತಾರೆ ಅನ್ನುವಂಥ ಒಂದು ಆಪಾದನೆ ಅವ್ರ ಮೇಲಿದೆ. ಆದರೆ ಅವರು ಹಾಗೆ ಮಾಡೋದ್ರಿಂದಲೇ ಅವರ ಚಿತ್ರಗಳು ವೈಶಿಷ್ಟ್ಯಪೂರ್ಣವಾಗಿ ಇರ್ತಾ ಇದ್ವು ಅನ್ನೋದು ಕೂಡ ಸತ್ಯ. ಇಲ್ಲಿ ಕೂಡ ಆ ರೀತಿ ಮಾಡಿದ್ದಾರೆ, ಅದರಿಂದಾಗಿ ಖರ್ಚು ವೆಚ್ಚ ಹೆಚ್ಚಾಗಿದೆ. ಜೊತೆಗೆ ಒಂದು ವೃತ್ತಿ ನಾಟಕ ಕಂಪನಿಯನ್ನು ಆಧರಿಸಿದ ಕಥೆಯಾದ್ದರಿಂದ ಬೇರೆ ಬೇರೆ ಊರಿನಲ್ಲಿ ನಾಟಕ ಕಂಪನಿಗಳು ಹೋಗೋದು, ಅಲ್ಲಿ ಇಡೀ ಒಂದು ರಂಗಮಂದಿರವನ್ನು ನಿರ್ಮಾಣ ಮಾಡೋದು, ಅದರ ಒಳಗೆ ಚಿತ್ರೀಕರಣ ಮಾಡೋದು, ಜೊತೆಗೆ ಪೌರಾಣಿಕ ಐತಿಹಾಸಿಕ ನಾಟಕ ಪ್ರದರ್ಶನಕ್ಕೆ ಬೇಕಾದಂಥ ಉಡುಗೆ ತೊಡುಗೆಗಳು, ಹೀಗೆ ಮೇಕಪ್ಗೆ, ಕಾಸ್ಟ್ಯೂಮ್ಗೆ, ರಂಗಸಜ್ಜಿಕೆಗೆ, ಇವೆಲ್ಲದಕ್ಕೆ ಕಲಾ ನಿರ್ದೇಶನಕ್ಕೆ ಬೇಕಾದಷ್ಟು ಹಣ ಖರ್ಚಾಗಿದೆ. ಆದರೆ ಈ ಎಲ್ಲ ಖರ್ಚುಗಳನ್ನು ಪುಟ್ಟಣ್ಣನವರೇ ಮಾಡಿಸಿದ್ರು ಅಂತಲ್ಲ. ಒಂದು ಮಾಹಿತಿಯ ಪ್ರಕಾರ ನಮ್ಮ ವಾಹಿನಿಯಲ್ಲೇ ಸಂದರ್ಶನಕ್ಕೆ ಬಂದಿದ್ದಂಥ ಈ ಚಿತ್ರದ ಸಹ ನಿರ್ದೇಶಕರಾದ PH Vishwanath ಅವರು ಹೇಳಿರುವ ಪ್ರಕಾರ ತಿಮ್ಮಣ್ಣನವರು ಸಹ ಒಂದು ರೀತಿಯಲ್ಲಿ ದಿಲ್ದಾರ್ ಮನುಷ್ಯ. ಈ ಚಿತ್ರದ ಚಿತ್ರೀಕರಣಕ್ಕೆ ಬೇಕಾಗುವಂಥ ವಸ್ತುಗಳನ್ನು ಬಾಡಿಗೆಗೆ ತರೋಣ ಅಂತ ಹೇಳಿದ್ರೆ ಬೇಡ ಬೇಡ, ನಾವು ಕೊಂಡ್ಕೊಂಡು ಬಿಡೋಣ, ಆಮೇಲೆ ಅದು ನಮ್ಮ ಮನೇಲಿ ಇರುತ್ತೆ ಬಿಡಿ ಅಂತ ಹೇಳಿ ಎಷ್ಟೋ ಖರ್ಚನ್ನು ಮಾಡಿರ್ತಾರೆ. ಒಂದು ಕಡೆ ಈ ರೀತಿ ನಿರ್ಮಾಪಕರು ಮಾಡಿದಂಥ ಅತಿಯಾದ ವೆಚ್ಚ, ಇನ್ನೊಂದು ಕಡೆ ಪುಟ್ಟಣ್ಣನವರು ತಮ್ಮ ಶೈಲಿಯನ್ನು ಚಿತ್ರವನ್ನು ಮಾಡೋದಕ್ಕೆ ಹೋಗಿದ್ದರಿಂದಾಗಿ ಆದಂಥ ಖರ್ಚು ವೆಚ್ಚ, ಇವೆಲ್ಲವೂ ಸೇರಿ ಚಿತ್ರ ನಿಗದಿತ ವೆಚ್ಚಕ್ಕಿಂತ ಹೆಚ್ಚು ವೆಚ್ಚವನ್ನು ಬೇಡಿದ್ರಿಂದಾಗಿ ಆ ಚಿತ್ರದ ಖರ್ಚು ಹೆಚ್ಚಾಗಿತ್ತು. ಅಷ್ಟೊಂದು ದುಡ್ಡನ್ನು ಹಿಂತಿರುಗಿ ತರುವಷ್ಟು ಆ ಚಿತ್ರ Karnataka ದಲ್ಲಿ ಪ್ರದರ್ಶನವನ್ನು ಕಾಣೋದಕ್ಕೆ ಸಾಧ್ಯವಾಗಲಿಲ್ಲ. ಜೊತೆಗೆ ನಿಧಾನವಾಗಿ ಪುಟ್ಟಣ್ಣನವರಿಂದ ಬೇರೆ ಬೇರೆ ಕಾರಣಗಳಿಗೆ ದೂರ ಸರಿತಾ ಇದ್ದಂಥ ಆರತಿಯವರು ಈ ಚಿತ್ರದ ನಂತರ ಪೂರ್ತಿಯಾಗಿ ಅವರಿಂದ ಬೇರೆಯಾಗ್ತಾರೆ. ವೃತ್ತಿ ರಂಗಭೂಮಿಯ ಎಲ್ಲ ಮಜಲುಗಳನ್ನು ತೆರೆಯ ಮೇಲೆ ತರಬೇಕು ಅನ್ನುವ ಒಂದು ಆಸೆಯಿಂದ ಪುಟ್ಟಣ್ಣನವರು ತುಂಬ ಅತಿ ದೀರ್ಘವಾಗಿ ಈ ಒಂದು ಚಿತ್ರವನ್ನು ಚಿತ್ರೀಕರಣ ಮಾಡಿರ್ತಾರೆ. ಮುಂದೆ ಕೆಲವು ಸನ್ನಿವೇಶಗಳಿಗೆ ಕತ್ರಿ ಪ್ರಯೋಗ ಮಾಡಬೇಕು ಅಂತ ಆದಾಗ ಮುಖ್ಯ ಪಾತ್ರಗಳ ಸನ್ನಿವೇಶಗಳನ್ನು ಬಿಟ್ಟು ಬೇರೆ ಪಾತ್ರಗಳು, ಅಂದರೆ ವೃತ್ತಿ ರಂಗಭೂಮಿಯ ತಲ್ಲಣಗಳನ್ನು ತೋರಿಸುವಂಥ ಕೆಲವು ದೃಶ್ಯಗಳು, ಆ ನಾಟಕದ ದೃಶ್ಯಗಳು, ತೆರೆ ಮರೆಯಲ್ಲಿ ನಡೆಯುವಂಥ ಸೈಡ್ ವಿಂಗ್ನಲ್ಲಿ ನಡೆಯುವಂಥ ದೃಶ್ಯಗಳು, ಈ ದೃಶ್ಯಗಳನ್ನೆಲ್ಲ ಕತ್ರಿ ಪ್ರಯೋಗಕ್ಕೆ ಒಳಪಡಿಸಲಾಗುತ್ತೆ. ಅದು ನಿರ್ದೇಶಕರ ಗಮನಕ್ಕೆ ಬರದೇ ಇರುವ ಹಾಗೆ ಕೂಡ ನಡೆಯುತ್ತೆ. ಈ ಎಲ್ಲ ಕಾರಣಗಳಿಂದ ಚಿತ್ರ ಹೇಳಿಕೊಳ್ಳುವಂಥ ಯಶಸ್ಸನ್ನು ಕಾಣಲಿಲ್ಲ. ವಾಸ್ತವವಾಗಿ ಈ ಚಿತ್ರದ ನಾಟಕ ಕಂಪನಿಯ ಮಾಲೀಕನ ಪಾತ್ರವನ್ನು ಉದಯ್ ಕುಮಾರ್ ಅವರು ನಿರ್ವಹಣೆ ಮಾಡಬೇಕಾಗಿರುತ್ತೆ. ಆದರೆ ಅವರ ಬಳಿಗೆ ನಿರ್ಮಾಪಕರು ಹಾಗೂ PH Vishwanath ಅವರು ಮಾತಾಡೋದಕ್ಕೆ ಅಂತ ಹೋದಾಗ ಗಂಟೆಗಟ್ಟಲೆ ಆದ್ರೂ ಅವರು ಇವರನ್ನು ಭೇಟಿ ಮಾಡದೇ ಇದ್ದಿದ್ದರಿಂದಾಗಿ ನಿರ್ಮಾಪಕರಿಗೆ ಬೇಸರವಾಗಿ ಹಿಂತಿರುಗಿ ಬರ್ತಾರೆ. ಅದಾದ ಮೇಲೆ rajanand ಅವರಿಗೆ ಆ ಪಾತ್ರ ನಿಕ್ಕಿಯಾಗತ್ತೆ. rajanand ಅವರು ಆ ಪಾತ್ರವನ್ನು ಎಷ್ಟು ಅದ್ಭುತವಾಗಿ ಅಭಿನಯಿಸಿದ್ದಾರೆ ಅನ್ನೋದು ಇವತ್ತಿಗೂ ಆ ಚಿತ್ರವನ್ನು ನೋಡಿದಾಗ ಗೊತ್ತಾಗತ್ತೆ. ಚಿತ್ರದ ಮುಖ್ಯ ಪಾತ್ರಧಾರಿಗಳಾದಂಥ arathi, Ashok, Ambarish, Ramakrishna ಈ ಪಾತ್ರಧಾರಿಗಳ ಬಗ್ಗೆ ಹೇಳೋ ಹಾಗೆ ಇಲ್ಲ. ಯಾಕೆಂದರೆ ಎಲ್ಲರೂ ತಮ್ಮ ಪಾತ್ರವನ್ನು ಜೀವಿಸಿದ್ದಾರೆ ಅಂತ ಹೇಳಬಹುದು. ಅದರಲ್ಲಿಯೂ Ambarish ಅವರ ಅಭಿನಯವನ್ನು ನೋಡಿದಾಗ ಎಂಥ ಅದ್ಭುತವಾದ ನಟರು Ambarish ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ. ಪುಟ್ಟಣ್ಣನವರ ಅನೇಕ ಚಿತ್ರಗಳಲ್ಲಿ ಅವರನ್ನು ನೋಡಿದ್ದೀವಿ. ಪುಟ್ಟಣ್ಣನವರ ಚಿತ್ರಗಳಲ್ಲದೆ ಕೂಡ ಅವರು ಅದ್ಭುತವಾದ ಚಿತ್ರಗಳನ್ನು ಮಾಡಿದ್ದಾರೆ. ಆದರೆ ಕನ್ನಡದ ಪ್ರೇಕ್ಷಕರು ಆ ಚಿತ್ರಗಳನ್ನು ಹೆಚ್ಚಾಗಿ ಕೈ ಹಿಡಿದೆ ಅವರ ಯಶಸ್ವಿ ವ್ಯಾಪಾರಿ ಚಿತ್ರಗಳನ್ನೇ ಕೈ ಹಿಡಿದಿದ್ದರಿಂದಾಗಿ ಅವರೊಬ್ಬ ರೆಬೆಲ್ ಸ್ಟಾರ್ ಆಗಿ ಕನ್ನಡದಲ್ಲಿ ಬೆಳಕಿಗೆ ಬಂದರು ಅಂತ ಹೇಳಬಹುದು. ಚಿತ್ರದ ಯಶಸ್ಸಿಗೆ ಮುಖ್ಯವಾಗಿ ಇದರ ಕಥೆಯೇ ಒಂದು ಅದ್ಭುತವಾದಂಥ ಕಥಾನಕ. ಅದನ್ನು ಅಷ್ಟೇ ಪರಿಣಾಮಕಾರಿಯಾಗಿ ಪುಟ್ಟಣ್ಣನವರು ತೆರೆಯ ಮೇಲೆ ತಂದಿದ್ದಾರೆ. ನಾನು ಆಗಲೇ ಹೇಳಿದ ಹಾಗೆ ಎಲ್ಲ ಕಲಾವಿದರು ಉತ್ತಮವಾಗಿ ಅದನ್ನು ಅಭಿನಯಿಸಿದ್ದಾರೆ. ಜೊತೆಗೆ ಚಿತ್ರದ ಛಾಯಾಗ್ರಹಣ, ಸಂಕಲನ, ಎಂ ರಂಗರಾಯರು ನೀಡಿದಂಥ ಅದ್ಭುತವಾದ ಸಂಗೀತ ಇವೆಲ್ಲವೂ ಚಿತ್ರಕ್ಕೆ ಪೂರಕವಾಗಿ ಮೂಡಿ ಬಂದಿದೆ. ಆದರೆ ಇವೆಲ್ಲವನ್ನು ನಗದು ರೂಪದಲ್ಲಿ ಹಿಂತಿರುಗಿಸುವಲ್ಲಿ ಆ ಚಿತ್ರ ವಿಫಲವಾಗುತ್ತೆ. ಇದೇ ಕಾರಣದಿಂದಾಗಿ ಆ ಹೊತ್ತಿಗಾಗಲೇ ತಮ್ಮ ಆರೋಗ್ಯವನ್ನು ಕೆಡಿಸ್ಕೊಂಡು ಡಿಪ್ರೆಷನ್ಗೆ ಹೋಗಿದ್ದಂಥ ಪುಟ್ಟಣ್ಣ ಕಣಗಾಲ್ ಅವರು ಒಂದು ರೀತಿಯಲ್ಲಿ ಅಜ್ಞಾತವಾಸಕ್ಕೆ ಜಾರ್ತಾರೆ. ಅದಾದ ಮೇಲೆ ಅವರು ಮತ್ತೆ ತೆರೆಯ ಮೇಲೆ ಬಂದಿದ್ದು ಮಾನಸ ಸರೋವರ ಚಿತ್ರದ ಮೂಲಕ. ಆ ಚಿತ್ರದ ವಿಶ್ಲೇಷಣೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡ್ತೀನಿ. ನಮಸ್ಕಾರ.